ಬೆನಾಯ್ ಕೃಷ್ಣ ಬಸುರವರು ಸಾವಿರದ ಒಂಬೈನೂರ ಎಂಟರ ಸೆಪ್ಟೆಂಬರ್ ಹನ್ನೊಂದರಂದು ಈಗ ಬಾಂಗ್ಲಾದೇಶದಲ್ಲಿರುವ ಮುನ್ಶಿಗಂಜ್ ಜಿಲ್ಲೆಯ ರೋಹಿತ್ಪೋಗ್ ಗ್ರಾಮದಲ್ಲಿ ಜನಿಸಿದ್ರು. ಢಾಕಾದಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಬೆನಾಯ್ ಮೀಟ್ಪೋರ್ಡ್ ವೈದ್ಯಕೀಯ ಶಾಲೆಗೆ ಸೇರಿಕೊಂಡರು. ಢಾಕಾದ ಕ್ರಾಂತಿಕಾರಿ ಹೇಮಚಂದ್ರ ಘೋಷ್ ಅವರ ಪ್ರಭಾವದಿಂದ ಬೆನಾಯ್ ಜುಗಂತರ್ ಪಕ್ಷದೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದ್ದ ಮುಕ್ತ ಸಂಘ ಎಂಬ ರಹಸ್ಯ ಗುಂಪನ್ನ ಸೇರಿದ್ರು. ಕ್ರಾಂತಿಕಾರಿ ಚಟುವಟಿಕೆಗಳೊಂದಿಗಿನ ಸಂಬಂಧದಿಂದಾಗಿ ಅವರು ವೈದ್ಯಕೀಯ ಅಧ್ಯಯನವನ್ನ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಮುಂದೆ ಬಸು ಮತ್ತು ಅವರ ಗೆಳೆಯ ಕ್ರಾಂತಿಕಾರಿಗಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಸುಭಾಷ್ ಚಂದ್ರ ಬೋಸ್ ಆಯೋಜಿಸಿದ್ದ ಬಂಗಾಳ ವಾಲಂಟಿಯರ್ಸ್ ಎಂಬ ಗುಂಪನ್ನ ಸೇರಿದ್ದರು. ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತರಂದು ಬೆನಾಯ್ ರವರು ಸಬ್ ಇನ್ಸ್ಪೆಕ್ಟರ್ ಲೋಮನ್ ಅವರನ್ನು ಗುಂಡಿಕ್ಕಿ ಕೊಂದರು ಮತ್ತು ಮುಂದಿನ ನಾಲ್ಕು ತಿಂಗಳುಗಳ ಕಾಲ ನಿಗೂಢ ಜಾಗದಲ್ಲಿ ಇದ್ದರು. ಮುಂದೆ ಜೈಲುಗಳಲ್ಲಿ ಕೈದಿಗಳ ಮೇಲಿನ ದಬ್ಬಾಳಿಕೆಗೆ ಕುಖ್ಯಾತರಾಗಿದ್ದ ಕಾರಾಗೃಹಗಳ inspector general lieutenant colonel N S Simpson ಅವರನ್ನು ಬಂಗಾಳ ವಾರಿಯರ್ಸ್ ಗುರಿಯಾಗಿಸಿಕೊಂಡರು. ಕ್ರಾಂತಿಕಾರಿಗಳು ಅವರನ್ನು ಕೊಲ್ಲಲು ಮಾತ್ರವಲ್ಲ, ಕೋಲ್ಕತ್ತಾದ ಡಾಲ್ಹೌಸಿ ಚೌಕದಲ್ಲಿರುವ ಬರಹಗಾರರ ಕಟ್ಟಡ, ಸಚಿವಾಲಯ ಕಟ್ಟಡದ ಮೇಲೆ ದಾಳಿ ಮಾಡುವ ಮೂಲಕ ಬ್ರಿಟಿಷ್ ಅಧಿಕೃತ ವಲಯದಲ್ಲಿ ಭಯವನ್ನ ಉಂಟು ಮಾಡಲು ನಿರ್ಧರಿಸಿದರು. ಡಿಸೆಂಬರ್ ಎಂಟು ಸಾವಿರದ ಒಂಬೈನೂರ ಮೂವತ್ತರಂದು ಬಾದಲ್ ಗುಪ್ತಾ ಮತ್ತು ಬೆನಾಯ್ ಅವರೊಂದಿಗೆ ಯುರೋಪಿಯನ್ ವೇಷಭೂಷಣ ಧರಿಸಿ ಬರಹಗಾರರ ಕಟ್ಟಡಕ್ಕೆ ಪ್ರವೇಶಿಸಿ ಸಿಂಪನ್ಸ್ ಅವರನ್ನ ಗುಂಡಿಕ್ಕಿ ಕೊಂದರು. ಕಟ್ಟಡದಲ್ಲಿದ್ದ ಪೊಲೀಸರು ಪ್ರತಿಕ್ರಿಯೆಯಾಗಿ ಅವರ ಮೇಲೆ ಗುಂಡು ಹಾರಿಸಲು ಪ್ರಾರಂಭಿಸಿದರು. ನಂತರ ಮೂವರು ಯುವ ಕ್ರಾಂತಿಕಾರಿಗಳು ಮತ್ತು ಪೊಲೀಸರ ನಡುವೆ ಸಣ್ಣ ಗುಂಡಿನ ಚಕಮಕಿ ನಡೆಯಿತು. ಗುಂಡಿನ ದಾಳಿಯ ಸಮಯದಲ್ಲಿ ಟ್ವೈನಮ್, ಪ್ರೆಂಟಿಸ್ ಮತ್ತು ನೆಲ್ಸನ್ ರಂತಹ ಇತರ ಕೆಲವು ಅಧಿಕಾರಿಗಳು ಗಾಯಗೊಂಡರು. ತಕ್ಷಣವೇ ಪೊಲೀಸರು ಇವರನ್ನ ಸೋಲಿಸಿದರು. ಆದಾಗ್ಯೂ ಈ ಮೂವರು ಬಂಧಿಸಲ್ಪಡಲು ಬಯಸಲಿಲ್ಲ. ಬಾದಲ್ ಸನೈಡ್ ತೆಗೆದುಕೊಂಡರೆ ಬೆನಾಯ್ ಮತ್ತು ದಿನೇಶ್ ತಮ್ಮದೇ ಆದ ರಿವಾಲ್ವರ್ಗಳಿಂದ ಗುಂಡು ಹಾರಿಸಿಕೊಂಡರು. ಬೆನಾಯ್ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಗುಂಡು ತಗುಲಿದ ಸ್ಥಳದಲ್ಲಿಯೇ ಇವರು ನಿರಂತರವಾಗಿ ಗಾಯ ಮಾಡಿಕೊಳ್ಳುತ್ತಿದ್ದರಿಂದ ಡಿಸೆಂಬರ್ ಹದಿಮೂರು ಸಾವಿರದ ಒಂಬೈನೂರ ಮೂವತ್ತರಂದು ಹುತಾತ್ಮರಾದರು.